ನಮಸ್ತೆ. ಭಾನುವಾರನೂ ಕೆಲಸ ಮಾಡಿದರು ಅಂತ ಹೇಳಿದ್ದೀನಲ್ಲ, ಭಾನುವಾರ ಬೆಳಗ್ಗೆ ಯಾವ ಥರ ಇದೆ, ಅದಾದಮೇಲೆ ಅವ್ರು ಎಷ್ಟು ಕೆಲಸ ಆಯಿತು ಅಂತ ಪೂರ್ತಿ ವಿಡಿಯೋದಲ್ಲಿ ತೋರಿಸ್ತೀನಿ. ಅದು ಅಲ್ಲದೆ ಸ್ವಲ್ಪ ಗಾರ್ಡನ್ ಅಪ್ಡೇಟು ಕೊಡ್ತಾಯಿದ್ದೀನಿ. ಗಾರ್ಡನಲ್ಲಿ ಇವತ್ತೇನು ಸ್ವಲ್ಪ ಹಾರ್ವೆಸ್ಟ್ ಮಾಡಿದೆ ಅಂತ, ಜಾಸ್ತಿ ಇಲ್ಲ ಹಾರ್ವೆಸ್ಟು, ಸ್ವಲ್ಪನೇ, ಅದನ್ನು ತೋರಿಸ್ತೀನಿ ಏನು ಅಂತ. ನೋಡಿ, ಇವಾಗ ಪಿಲ್ಲರೆಲ್ಲ ಹಾಕಿ ಆಯ್ತಲ್ಲ, ಗೋಡೆ ಒಂದು ಕಡೆ ಮೆಟ್ಲತ್ರ ನೋಡಿದರೆ ನೀವು ಗೋಡೆ ಕಟ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿಂದ ಬಾಗಿಲು ಬರುತ್ತೆ. ನೆಕ್ಸ್ಟು ನೀವು ಪೂರ್ತಿ ಆಗೋವರೆಗೂ ಗೊತ್ತಿಲ್ಲ, ನಾ ಗೊತ್ತಾಗಲ್ಲ, ನಾನು ಎಷ್ಟೇ ಹೇಳಿದ್ರೂ ಗೊತ್ತಾಗಲ್ಲ. ತುಂಬ ಜನಕ್ಕೆ ಕುತೂಹಲ ಇರುತ್ತಲ್ಲ ಅಂತ ನಾನು ಎಷ್ಟು ಸ್ವಲ್ಪ ಸ್ವಲ್ಪ ಆಗಿರೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದನ್ನು ಫಸ್ಟ್ ವಿಡಿಯೋ ಗೋಡೆ ಕಟ್ಟಿದ್ರಲ್ಲ, ಇವಾಗ ಮೆಟ್ಲತ್ರ ಗೋಡೆ ಕಟ್ಟಿದ್ದಾರೆ. ಗೋಡೆ ಕಟ್ಬಿಟ್ಟು ಆ ಸೈಡು ಸ್ವಲ್ಪ ದೊಡ್ಡ ಗೋಡೆ ಇದೆ, ಅದನ್ನು ಕಟ್ಟಬೇಕು ಅಂತ ಭಾನುವಾರ ಮಧ್ಯಾಹ್ನದವರೆಗೂ ಕೆಲಸ ಮಾಡಿದ್ರು. ಅವತ್ತು ಅವ್ರು ಬಂದುಬಿಟ್ಟಿದ್ರು. ಅವತ್ತು ನಾನು ಮೇಲ್ಗಡೆ ಹೋಗ್ಬಿಟ್ಟು ಬರೀ ಕಸ ಮಾತ್ರ ಗುಡಿಸ್ಬಂದೆ, ಏನೂ ಮಾಡೋಕ್ಕಾಗಲಿಲ್ಲ. ಭಾನುವಾರದ ದಿನ ಅವ್ರು ಬರೋಷ್ಟೊತ್ತಿಗೆ ಬಂದುಬಿಟ್ಟಿದ್ದೆ. ಅದಾದಮೇಲೆ ಈ ವಿಡಿಯೋ ನಮ್ಮ ಹುಡುಗ, ನನ್ನ ಮೊಮ್ಮಗ ತೆಗೆದ್ಕೊಂಬಂದಿದ್ದ, ಏನೇನು ಮಾಡ್ತಾರೆ ನೋಡ್ಕೊಂಬ ಅಂತ. ಅದಾದಮೇಲೆ ಸಾಯಂಕಾಲ ನಾನು ಹೋಗಿ ನಿಮಗೆ ಯಾವ ತ ಎಷ್ಟು ಕೆಲಸ ಆಗಿತ್ತು ಅಂತ ತೋರಿಸ್ತಿದ್ದೀನಿ. ನೋಡಿ, ಈ ಕಡೆಯೂ ಗೋಡೆ ಕಟ್ತಾ ಇದ್ದಾರೆ. ಆ ಸೈಡು ಈ ಸೈಡು ಆ ಕಡೆ ಸೈಡ್ ಸ್ವಲ್ಪ ಆಗಿದೆ, ಸ್ವಲ್ಪ ಸ್ವಲ್ಪ ಕಟ್ತಾರೆ, ಪೂರ್ತಿ ಹತ್ರ ಕಟ್ಟೋಕ್ಕಾಗಲ್ಲಲ್ಲ. ಒಂದು ಮೂರಡಿ ಗೋಡೆ ಕಟ್ಟಿರ್ತಾರೆ, ತಿರ್ಗಾ ಮಾರನೇ ದಿನ ಬೇರೆ ಕಡೆ ಕಟ್ಟಿ ಅದು ಇದು ಒಣಗಿದ ಮೇಲೆ ಅದ್ರ ಮೇಲೆ ಮತ್ತೆ ಹಾಕ್ತಾರೆ. ಈ ಥರ ಆಗ್ತಾಯಿದೆ. ಎಷ್ಟು ರೂಮು ಅಂತ ಕೇಳ್ತಾಯಿದ್ದಾರೆ. ಎಷ್ಟು ರೂಮ್ ಇಲ್ಲ, ಚಿಕ್ಕದಾಗಿ ಒಂದು ದೊಡ್ಡದು ಹಾಲು, ಒಂದು ಸ್ವಲ್ಪ ಬಾತ್ರೂಮು, ಲೆಟ್ರಿನ್ ಅಷ್ಟು ಬಿಟ್ಟರೆ ಇನ್ನೇನು ಕಟ್ಟಿಸ್ತಾ ಇಲ್ಲ ನಾವು ಅಲ್ಲಿ. ನೋಡಿ, ಗಾರ್ಡನಲ್ಲಿ ಇವಾಗ ಸಾಮಾನು ಎಲ್ಲೆಲ್ಲಿದ್ದಾವೋ ಆ ನೆಕ್ಸ್ಟ್ ವಿಡಿಯೋಗಳಾಗ ನಿಮ್ಗೆ ಅಲ್ಲಿರಲ್ಲ, ಅಲ್ಲಿಂದ ಜಾಗ ಖಾಲಿ ಮಾಡಿಸಿರ್ತಾರೆ ಅವರು. ಅದರಿಂದ ನಾನು ನೋಡಿಸ್ತೀನಿ. ಅಲ್ಲಿ ಅರಶಿನ ಹಾಕಿ ಟಬ್ಗಳು ಕೂಡ ತಿರ್ಗಾ ಸೋಮವಾರ ಹೋಗೋಷ್ಟೊತ್ತಿಗೆ ಅಲ್ಲಿರಲಿಲ್ಲ, ಮತ್ತೆ ನಾನು ಚೇಂಜ್ ಮಾಡಬೇಕಾಯ್ತು. ದಿನೇ ದಿನ ಇದೇ ಕೆಲಸ ಇರುತ್ತೆ. ನಾವು ಹೋಗಿ ಎಲ್ಲ ರೆಡಿ ಮಾಡಿರ್ತೀವಿ, ಅವ್ರಿಗೆ ಅಲ್ಲಿ ಜಾಗ ಬೇಕಾದಾಗ ಅವ್ನು ತೆಗೆದು ಇನ್ನೊಂದು ಕಡೆ ಇಟ್ಟಿರ್ತಾರೆ. ನಾನು ಗಿಡಗಳು ಹೋಗುತ್ತಲ್ಲ ಅಂತ ಮತ್ತೆ ತೆಗೆದು ಅದು ಸ್ವಲ್ಪ ಸೇಫ್ಟಿ ಮಾಡಿ ಬರ್ತೀನಿ. ಇದೇ ರೀತಿ ಗಾರ್ಡನ್ ಕೆಲಸ ನಡೀತಾ ಇದೆ. ಸಾಮಂತಿಗೆ ಗಿಡಗಳು ಸ್ವಲ್ಪ ಹೋಗ್ಬಿಡುತ್ತೆ ಅಂತ ಭಯ ಇದೆ. ಅವ್ನು ಫಸ್ಟು ಇದೆಲ್ಲ ಆದಮೇಲೆ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಇವ್ರದ್ದು ಜೋಡಿಸೋದೆಲ್ಲ ಆಗಿ ಇನ್ನೇನು ಇಲ್ಲ ಕೆಲಸ ಅಂದರೆ ಆ ಜಾಗ ಮಾಡ್ಕೊಂಡು ನಾನು ಅದನ್ನು ಮಾಡಬೇಕು. ನೋಡಿ, ಇಲ್ಲೆಲ್ಲ ಇಟ್ಟಿದ್ವಲ್ಲ, ಇಲ್ಲಿ ಆ ಕಡೆ ಹೋಗೋಕೆ ಬರ್ದಂಗೆ ಆಗಿದ್ದಿಲ್ಲ. ಆಮೇಲೆ ಆ ಕಡೆಯೂ ಜಾಗ ಬೇಕು ಅವ್ರಿಗೆ ಕಾಂಪೌಂಡ್ ಕಟ್ಟೋಕ್ಕೆ, ಅದರಿಂದ ಅದನ್ನು ಜಾಗ ಖಾಲಿ ಮಾಡಬೇಕು. ಯಾವಾಗ ಏನು ಮಾಡ್ತೀನೋ, ಎಷ್ಟು ಯಾವ ಯಾವಾಗ ಕೆಲಸ ಆಗುತ್ತೋ ಗೊತ್ತಾಗಲ್ಲ. ಒಂದೊಂದು ಸರಿ ತಲೆ ಕೆಡುತ್ತೆ, ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ. ಸಾವಂತಿಗೆ ಗಿಡ ಫಸ್ಟು ಸೇವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಗುಲಾಬಿ ಗಿಡ ನಾನು ಬಂದ ತಕ್ಷಣ ಸೇವ್ ಮಾಡಿದ್ದೀನಿ, ಆದ್ರೂ ಅವು ಎಲ್ಲೆಲ್ಲಿದ್ದಾವೋ ಹುಡುಕ್ಬಿಟ್ಟು ಆದಷ್ಟು ನನಗೆ ಕಣ್ಣಿಗೆ ಕಾಣಂಗೆ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಪರ್ಮನೆಂಟ್ ಗಿಡಗಳು ನಾವು ಸೇವ್ ಮಾಡ್ಕೊಂಡ್ರೆ ತರಕಾರಿ ಗಿಡಗಳು, ಬದನೆ ಗಿಡ, ಟೊಮೊಟೊ ಗಿಡ ಅಂಥವೆಲ್ಲ ನಾವು ಹಣ್ಣಿನ ಗಿಡಗಳು ಸೇವ್ ಮಾಡಬೇಕು. ಈ ಮೂರು ಸೇವ್ ಮಾಡ್ಕೊಬಿಟ್ರೆ ನಾವು ಪರ್ಮನೆಂಟ್ ಹೂವಿನ ಗಿಡ, ಆಮೇಲೆ ಪರ್ಮನೆಂಟು ಹಣ್ಣಿನ ಗಿಡ, ಆಮೇಲೆ ಪ ಹೂವಿನ ಗಿಡ, ಪ ಹಣ್ಣಿನ ಗಿಡ, ತರಕಾರಿ ಏನು ಯಾವಾಗ ಬೇಕಾದ್ರೂ ಹಾಕ್ಕೋಬೋದು. ಅದರಿಂದ ನಾನು ಅವನ್ನ ಫಸ್ಟು ಯಾವ್ಯಾವು ಅಂತ ಹುಡುಕಿ ಹುಡುಕಿ ಸೇವ್ ಮಾಡ್ತಾಯಿದ್ದೀನಿ. ಇನ್ನು ಬದನೆ, ಟೊಮೊಟೊ, ಮತ್ತು ಹೀರೆಕಾಯಿ, ತುಪ್ಪ ಹೀರೆಕಾಯಿ, ಸೊಪ್ಪು ಅದೆಲ್ಲ ನಾವು ನೆಕ್ಸ್ಟು ಎಲ್ಲ ಕೆಲಸ ಆದಮೇಲೆ ತರಕಾರಿ ಬೆಳೆಯೋಕ್ಕಾಗ್ತಾ ಇರೋದು. ಇವಾಗ ಏನೂ ಆಗಿಲ್ಲ.
ಮಲ್ಲಿಗೆ ಗಿಡಗಳು, ಜಾಜಿ ಹೂವು, ಆಮೇಲೆ ಕನಕಾಂಬ್ರ, ದಾಸವಾಳ, ಆಮೇಲೆ ಶಾಮಂತಿಗೆ, ಇಷ್ಟು ಸೇವ್ ಮಾಡ್ಕೋಬೇಕು ಹೂವಿನ ಗಿಡದಲ್ಲಿ. ಹಣ್ಣಿನ ಗಿಡ ಅಂತೂ ಎಲ್ಲನೂ ಸೇವ್ ಮಾಡ್ಕೋಬೇಕು. ಆಮೇಲೆ ನಾನು ಊರಿಂದ ತಂದಿರೋವು ಸೇವ್ ಮಾಡ್ಕೋಬೇಕು. ಈ ಥರ ಮಾಡ್ಕೊತಾ ಇದ್ದೀನಿ. ಒಂದೊಂದು ಕಡೆ ನನಗೆ ಎಲ್ಲೆಲ್ಲಿ ಆ ಥರ ಐಡಿಯಾ ಬರುತ್ತೋ, ಎಲ್ಲಿಟ್ಟರೆ ಅವ್ರಿಗೆ ಇಲ್ಲಿ ಜಾಗ, ಈ ಜಾಗ ಇದು ಬರಲ್ವೋ ಅಲ್ಲಿ ಮಾಡೋಕ್ಕೆ ಅವರು ಕೆಲಸ, ಅವ್ರಿಗೆ ಎಲ್ಲೂ ಜಾಗ ಉಳಿಸ್ಬಿಟ್ಟು ಬೇಕೋ ಅಲ್ಲಿ ಉಳಿಸ್ಬಿಟ್ಟು ಮಿಕ್ಕಿದ ಜಾಗದಾಗ ನಾನು ಸೇಫ್ಟಿ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ. ನೋಡಿ, ಇದು ತಿರ್ಗಾ ಮಾರನೇ ದಿನ ಸ್ಟೂಲನ್ನು ಅಲ್ಲಿ ಅಡ್ಡ ಇಟ್ಟಿದ್ದಾರೆ ಓಡಾಡೋ ಜಾಗದಲ್ಲಿ. ಅದನ್ನು ಸರಿಸ್ಬಿಟ್ಟು ನಾನು ಈ ಕಡೆ ಬಂದೆ. ಈ ಥರ ಹಿಂಗೆ ಸರಿಸ್ಕೊಂಡು ಮಾಡ್ಕೊಂಡು ನಿಧಾನವಾಗಿ ಹೋಗ್ಬೇಕು. ಸಾಯಂಕಾಲದೊತ್ತಂತೂ ಗಾರ್ಡನಲ್ಲಿ ಓಡಾಡೋಕ್ಕೆ ಭಯ ಆಗುತ್ತೆ, ಯಾಕೆಂದರೆ ಆ ಕಡೆ ಸೈಡ್ ಗೋಡೆ ಬಂದುಬಿಟ್ಟಿದೆ ಇವಾಗ ಆಲ್ರೆಡಿ. ಅಲ್ಲಿ ಲೈಟ್ ಬೆಳಕು ಬೀಳ್ತಾಯಿತ್ತು, ಇವಾಗ ಲೈಟ್ ಬೆಳಕು ಬೀಳಲ್ಲ ಅಲ್ಲಿ. ಕತ್ತಲಲ್ಲಿ ಇವ್ರು ಎಲ್ಲಿ ಏನೇನು ಇಟ್ಟಿರ್ತಾರೋ ಗೊತ್ತಿರಲ್ಲ, ಹೋಗಿ ಸ್ವಲ್ಪ ಕಾಲೆಡವಿ ಬಿದ್ದುಗಿದ್ರೆ ಏನಾಗುತ್ತೆ ಅಂತ ನಾನು ಸಾಮಾನ್ಯ ಸಾಯಂಕಾಲದೊತ್ತು ಹೋಗಲ್ಲ. ಏನಾರ ಅರ್ಜೆಂಟು ಔಷಧಿ ಹೊಡೆಯೋದಿದ್ದರೆ ನನ್ನ ಹುಡುಗನ ಕರ್ಕೊಂಡು ನಾವು ಇದು ಫೋನಲ್ಲಿ ಚಾರ್ಜಿಂಗ್ ಲೈಟ್ ಹಾಕ್ಕೊಂಡು ಹೋಗಿ ಒಂದು ಸರಿ ಔಷಧಿ ಹೊಡೆದು ಬಂದಿದ್ದೆ ಅಷ್ಟೇ. ಅದಾದಮೇಲೆ ನಾನು ಯಾವಾಗಲೂ ಬೆಳಗ್ಗೆ ಹೊತ್ತೇ ಎರಡು ಸರಿ ಹೊಡೆದಿದ್ದೀನಿ. ಒಂದೇ ಒಂದು ಸರಿ ಮಾತ್ರ ಸಾಯಂಕಾಲ ಹೊಡೆದು ಬಂದಿದ್ದೀನಿ ಕರ್ಕೊಂಡೋಗಿ. ಅದು ದೂರದಿಂದನೇ ಜಾಸ್ತಿ, ಕೆಳಗೆ ಮೇಲೆ ಎಲ್ಲ ಸ್ಪ್ರೇ ಮಾಡೋಕ್ಕೋಗಿಲ್ಲ, ಸುಮ್ಮನೆ ಮೇಲಿಂದನೇ ಎಲ್ಲಕ್ಕೂ ಸ್ಪ್ರೇ ಮಾಡಿದ್ದೀನಿ. ಆ ವಾಸನೆಗೆ ರಾತ್ರಿ ಹೊತ್ತಿರಲ್ಲ ಅಂತ ಸುಮಾರು ಕಾಲು ಪೂರ್ತಿ ಹೋಗಿಲ್ಲ ಹುಳ. ಆದ್ರೂ ಮೊದಲು ನಾನು ಬಂದಾಗಿಂದ ಸ ಅದಕ್ಕಿಂತ ಸ್ವಲ್ಪ ಕಮ್ಮಿ ಇದೆ. ಮೇಲೆ ಮೇಲೆ ಹೊಡಿತಾ ಇದ್ದರೆ ಇನ್ನೊಂಚೂರು ಕಮ್ಮಿ ಆಗ್ಬೋದು. ಅವಾಗವಾಗ ನೋಡ್ಕೊಂಡು ಇಲ್ಲಿ ಇನ್ನೂ ಸ್ವಲ್ಪ ಆದಷ್ಟು ಗಿಡಗಳು ಕ್ಲೀನ್ ಮಾಡ್ಕೋಬೇಕು. ಒಣಗಿರೋ ಎಲೆ, ಹುಳ ಹತ್ತಿರೋ ಎಲೆ ಪ್ರೂನ್ ಮಾಡೋ ಪ್ರೂನ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡ್ರೆ ಆದಷ್ಟು ಬೆಸ್ಟು ಕಮ್ಮಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನಾನು ತರಕಾರಿ ಏನು ಬೆಳೆಯ ಬೆಳೆಯಲ್ಲ ಅಲ್ವ, ಅದರಿಂದ ಕೆಲಸನೂ ಕಮ್ಮಿ ಇರುತ್ತೆ. ನೋಡಿ, ಇದು ಎರಡು ದಾಳಿಂಬೆ ಹಣ್ಣು ಇತ್ತು, ಹಳೇಲಿ ಕಚ್ಚಿದೆ. ಇನ್ನೂ ಒಂದು ಮೂರು ದಿನಕ್ಕೆ ಆ ಪೂರ್ತಿ ಹಣ್ಣು ತಿಂದ್ಬಿಟ್ಟಿತ್ತದು. ಸೌಗಂಧಿಕ ಪುಷ್ಪ ಎರಡಿತ್ತು. ನಾನು ಮೇಲೆ ಬಂದು ನೋಡಿದಾಗ ಅವನ್ನ ತೊಗೊಂಡೆ ನಾನು. ತೊಗೊಂಬಿಟ್ಟು ಒಂದು ಅಂಜೂರ ಹಣ್ಣು ಇತ್ತು, ಅದನ್ನು ತೊಗೊಂಡು ಕೆಳಗಡೆ ಹೋದೆ. ಅವತ್ತೇನು ಕೆಲಸ ಮಾಡಲಿಲ್ಲ ನಾನು, ಸೋಮವಾರದಿಂದ ಕೆಲಸ ಮಾಡೋಣ ಅಂದ್ಕೊಂಡು ಯಾವ್ಯಾವ ಸೇ ಫಸ್ಟು ಸೇವ್ ಮಾಡ್ಕೋಬೇಕು, ಅದಾದಮೇಲೆ ಒಂಚೂರು ಕ್ಲೀನ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಬರೀ ಇದೇ ತೋರಿಸಿದ್ದೇ ತೋರಿಸ್ತಾರೆ ಅನ್ಕೋಬೇಡಿ. ನಾನು ಗಾರ್ಡನ್ ವಿಡಿಯೋ ಅಪ್ಡೇಟ್ ತೋರಿಸ್ತಾ ಇದ್ದೀನಿ, ಕೆಲಸದ್ದು ಗಾರ್ಡನಲ್ಲಿ ದಿನ ದಿನ ಮಾಡಿರೋ ಕೆಲಸ ಅಪ್ಡೇಟ್ ತೋರಿಸ್ತಾ ಇದ್ದೀನಿ. ಆದ ಮತ್ತು ಹಾಗೆ ನನ್ನ ಗಾರ್ಡನಲ್ಲಿ ಯಾವ್ಯಾವ ಹೂವು ಅರಳಿದಾವೋ ಅವತ್ತು ತೋರಿಸ್ತೀನಿ. ದಾಸವಾಳ ಅಂತೂ ಪೂರ್ತಿ ಕಮ್ಮಿ ಆಗೋಗಿದೆ, ಇನ್ನು ಚೆಂಡು ಹೂವನೇ ಜಾಸ್ತಿ ಇರೋದು, ಕಾಕಡ ಇದೆ. ಮಲ್ಲಿಗೆ ಹೂವು ಫೆಬ್ರವರಿ ಮಾರ್ಚಲ್ಲಿ ನಾವು ಪ್ರೂನ್ ಮಾಡ್ಕೊಂಡ್ರೆ ಬರುತ್ತೆ. ನೋಡಿ, ಇದು ನಾನು ದಾಳಿಂಬೆ ಚಿಗುರು ತರಕ್ಕೆ ಹೋಗಿದ್ದೆ. ಅದು ಬೇದಿ ಲೂಸ್ ಮೋಷನ್ ಆದವ್ರಿಗೆ ಕಷಾಯ ಮಾಡಿ ಕುಡಿಸಿದ್ರೆ ಒಳ್ಳೆಯದು ಅಂತ ಹೇಳಿದರು. ನಮ್ಮ ತಂಗಿಗೆ ಕೊಡಬೇಕು ಅಂತ ತಗೊಂಬಂದಿದ್ದೀನಿ ನಾನು. ಹೊಟ್ಟೆ ನೋವು ಎಲ್ಲ ಕಮ್ಮಿ ಆಗುತ್ತಂತೆ, ಅವಳಿಗೆ ಹೊಟ್ಟೆ ನೋವಿತ್ತು, ಅದಕ್ಕೆ ನಮ್ಮ ಅಣ್ಣ ಹೇಳಿದ್ರು ಅದು ಕಷಾಯ ಕೊಡಮ್ಮ ಕಮ್ಮಿ ಆಗುತ್ತೆ ಅಂತ. ಅದಕ್ಕೆ ಅದನ್ನು ತರಕ್ಕೆ ಹೋಗಿ ನಾನು ಈ ಹೂವು ಅಂಜೂರ ಹಣ್ಣು ತೊಗೊಂಬಂದಿದ್ದೀನಿ. ಇದು ತಿರ್ಗಾ ಸಾಯಂಕಾಲ ನಾನು ಹೋದಾಗ ಇಷ್ಟು ಕೆಲಸ ಆಗಿತ್ತು. ಫಸ್ಟ್ ತೋರಿಸ್ದಾಗ ಎಷ್ಟು ಕೆಲಸ ಆಗಿತ್ತು ನೀವೇ ನೋಡಿದ್ರಿ. ಸಾಯಂಕಾಲದ ಮಧ್ಯಾಹ್ನದಷ್ಟೊತ್ತಿಗೆ ಎಷ್ಟು ಕೆಲಸ ಮಾಡಿದ್ದಾರೆ.
ಮಧ್ಯಾಹ್ನ ಅದನ್ನೆಲ್ಲ ನಾಲ್ಕು ಗಂಟೆ ಆಗಿತ್ತು ಅವರು ಇದು ಮಾಡ್ತಾಯಿದ್ದ ಮುಗಿಸ್ತಾ ಕೆಲಸ. ಅವಾಗೆಲ್ಲ ನಿಂತ್ಕೊಂಡು ಮಾತಾಡ್ತಿದ್ರು. ನಾನೇ ಹೋಗಿ ಅದೊಂಚೂರು ವಿಡಿಯೋ ಮಾಡ್ಕೊಂಬಂದಿದ್ದೀನಿ. ವಿಡಿಯೋ ಪೂರ್ತಿ ನೋಡಿದ್ರೆ ಗೊತ್ತಾಗುತ್ತೆ. ಇದು ಗ ಕೆಲಸದ ಅಪ್ಡೇಟು ಬೇಕು ಅಂದರೆ ತೋರಿಸ್ತೀನಿ, ಇನ್ಮೇಲೆ ತೋರ್ಸೋಕ್ಕೆ ಹೋಗಲ್ಲ. ಹಂಗೆ ಅಲ್ಲಿ ಹೋಗಿದ್ನಲ್ವ, ಸಾಯಂಕಾಲ ಆಗಿತ್ತಲ್ಲ, ಸೋರೆಕಾಯಿ ಒಂದು ಪಾಲಿನೇಷನ್ ಮಾಡಬೇಕಾಯ್ತು. ನೋಡಿಬಿಟ್ಟು ಪಾಲಿನೇಷನ್ ಮಾಡಿ ಬಂದಿದ್ದೀನಿ. ಆದರೆ ಅದಕ್ಕೆ ಬಟ್ಟೆ ಗಿಟ್ಟೆ ಏನೂ ಕಟ್ಟಿಲ್ಲ, ಅದು ಬೆಳೀತಾ ಇದೆ. ನೋಡಬೇಕು, ಹುಳ ಬ ಹೊಡೆದ್ರೆಗಿನ ಸಿಗಲ್ಲ. ಒಟ್ಟು ಕಟ್ಟಿದ್ದೀನಿ. ಇವಾಗ ತರಕಾರಿ ಮೇಲೆ ಯಾವುದ್ರ ಮೇಲೂ ಆಸೆ ಇಡೋಕ್ಕಾಗಲ್ಲ, ಯಾಕೆಂದರೆ ನಾವು ಪೂರ್ತಿ ಕೇರ್ ಮಾಡೋಕ್ಕಾಗ್ತಿಲ್ಲ. ಬಂದವು ಬರಲಿ ಬಿಟ್ಟವು ಬಿಡಲಿ ಅಂತೇಳಿ ಆ ಥರ ಬಿಟ್ಟಿದ್ದೀನಿ. ಹೂವು ಮಾತ್ರ ಪೂಜೆಗೆ ಸ್ವಲ್ಪ ಹೂವು ಅವೆಲ್ಲ ಗಿಡಗಳು ಸೇವ್ ಮಾಡ್ಕೊಂಡ್ರೆ ನೆಕ್ಸ್ಟು ನಾನು ಜೋಡಿಸ್ಕೋವಾಗ ಎಲ್ಲ ಒಂದು ಕಡೆಯಿಂದ ಕ್ಲೀನಾಗಿ ಮಾಡ್ಬೋದು. ನೋಡಿ, ಈ ಥರ ಪಾಲಿನೇಷನ್ ಮಾಡಬೇಕು. ನಮಸ್ತೆ.